ನಾನು ಬಾಂಗ್ಲಾದೇಶದಲ್ಲಿ ನನ್ನ ಗೆಳೆಯರ ಗಾಡಿಯನ್ನು ಆಗಾಗ ಓಡಿಸುತ್ತಿದ್ದೆ. ಆದ್ದರಿಂದ ನನಗೆ ತುಂಬಾ ಚೆನ್ನಾಗಿ ಡ್ರೈವಿಂಗ್ ಬರುತ್ತಿತ್ತು. ಇದನ್ನು ಕೇಳಿ ಅವಳು ತುಂಬಾ ಖುಷಿಯಾದಳು. ಆಗ ಡಾಕ್ಟರ್ ಹೇಳಿದಳು, ನೀನು ನನ್ನ ಮನೆಯಲ್ಲಿ ಇರಬಹುದು ಮತ್ತು ನನ್ನ ಡ್ರೈವರ್ ಆಗಿ ಕೆಲಸ ಮಾಡಬಹುದು. ಇದಕ್ಕಾಗಿ ನಾನು ನಿನಗೆ ಒಳ್ಳೆಯ ಸಂಬಳವನ್ನು ಕೂಡ ನೀಡುತ್ತೇನೆ ಎಂದಳು. ಅವಳ ಮಾತನ್ನು ಕೇಳಿ ನಾನು ಬೆರಗಾದೆ, ಏಕೆಂದರೆ ಅವಳು ನನ್ನಂತಹ ಅಪರಿಚಿತನನ್ನು ಹೇಗೆ ನಂಬುತ್ತಾಳೆ? ಆದರೆ ನನಗೆ ಇದೇ ಹೆಚ್ಚಾಗಿತ್ತು, ಏಕೆಂದರೆ ನನಗೆ ಕೆಲಸ ದೊರೆತಿತ್ತು ಮತ್ತು ಉಳಿಯಲು ಮನೆಯೂ ಕೂಡ ಸಿಕ್ಕಿತ್ತು. ನಾನು ಹಿಂದೆ ಮುಂದೆ ಯೋಚಿಸದೆ ಹಾ ಎಂದು ಒಪ್ಪಿಕೊಂಡೆ. ಆ ದಿನದಿಂದ ನಾನು ಮಾಲಕಿಯ ಬಳಿ ಕೆಲಸ ಮಾಡತೊಡಗಿದೆ. ಮಾಲಕಿ ನಮಾಜ್ ಮಾಡುತ್ತಿದ್ದಳು. ಅವಳು ನನ್ನ ಮುಂದೆ ಶುದ್ಧ, ಸ್ವಚ್ಛ ಮನಸ್ಸಿನ ಪರಿಪೂರ್ಣ ಮಹಿಳೆಯಂತೆ ಕಂಡಳು. ಅವಳು ತನ್ನ ಮನೆಯಲ್ಲಿ ಕೇವಲ ನನಗೆ ಉಳಿಯಲು ಜಾಗವನ್ನಷ್ಟೇ ನೀಡಲಿಲ್ಲ, ಬದಲಾಗಿ ನನ್ನನ್ನು ಗೌರವಪೂರ್ವವಾಗಿ ನಡೆಸಿಕೊಂಡಳು. ನಾನೊಬ್ಬ ಸಾಮಾನ್ಯ ಕೆಲಸಗಾರನೆಂದು ನನಗನಿಸಲಿಲ್ಲ. ನನ್ನ ನಿರೀಕ್ಷೆಗೂ ಮೀರಿ ನನಗೆ ಸಂಬಳ ಕೂಡ ದೊರೆಯುತ್ತಿತ್ತು. ನಾನು ತುಂಬಾ ಖುಷಿಯಿಂದ ನನ್ನ ಅಮ್ಮನಿಗೆ ಹಣವನ್ನು ಕಳಿಸುತ್ತಿದ್ದೆ ಮತ್ತು ಮಾಲಕಿಯು ನನ್ನ ವೀಸಾ ಕೂಡ ಮುಂದುವರಿಸಿದ್ದರು. ಸಮಯ ಎಷ್ಟು ವೇಗವಾಗಿ ಕಳೆಯಿತೆಂದರೆ ಇಲ್ಲಿ ಕೆಲಸ ಮಾಡುತ್ತಾ ಆರು ತಿಂಗಳು ಕಳೆಯಿತು. ಆದರೆ ಕಳೆದ ಕೆಲವು ದಿನಗಳಿಂದ ಸರಿ ರಾತ್ರಿಯಲ್ಲಿ ಮಾಲಕಿಯ ಕೋಣೆಯಿಂದ ಪಿಸುಗುಟ್ಟುವ ಧ್ವನಿ ಕೇಳಿಸುತ್ತಿತ್ತು. ಇದರಿಂದ ನನ್ನೊಳಗೆ ಒಂದು ರೀತಿಯ ಕುತೂಹಲ ಮೂಡಿತ್ತು. ನಾನು ಯಾವಾಗ ಮಾಲಕಿಯ ಕೋಣೆಯ ಬಾಗಿಲನ್ನು ತೆರೆದನೋ ಆಗ ಒಳಗಿನ ದೃಶ್ಯವನ್ನು ನೋಡಿ ಹೌಹಾರಿದೆ. ಇಂತಹ ಸರಿ ರಾತ್ರಿಯಲ್ಲಿ ಮಾಲಕಿಯು ಇಬ್ಬರು ವ್ಯಕ್ತಿಗಳೊಂದಿಗೆ ಕೋಣೆಯಲ್ಲಿ ಇರಬಹುದು ಎಂದು ನಾನು ಕನಸು ಮನಸ್ಸಿನಲ್ಲಿಯೂ ಊಹಿಸಿರಲಿಲ್ಲ. ನನ್ನನ್ನು ನೋಡುತ್ತಲೇ ಮಾಲಕಿಯ ಮುಖದ ಬಣ್ಣ ಬದಲಾಯಿತು. ಅವಳು ಸಿಟ್ಟಿನಿಂದ ಹೇಳಿದಳು, ಮಧ್ಯರಾತ್ರಿಯಲ್ಲಿ ನನ್ನ ಕೋಣೆಗೆ ಏಕೆ ಬಂದಿದೀಯಾ? ನಾನು ಮೊದಲ ಬಾರಿಗೆ ಮಾಲಕಿಯು ಇಷ್ಟು ಏರು ಧ್ವನಿಯಲ್ಲಿ ಮಾತನಾಡುತ್ತಿರುವುದನ್ನು ಕೇಳಿದೆ. ಆಗ ನಾನು ತಡವರಿಸುತ್ತಾ ಹೇಳಿದೆ, ನಿಮ್ಮ ಚಿರಾಟ ಕೇಳಿ ನಾನು ಓಡಿ ಬಂದೆ. ನಿಮಗೆ ಏನೋ ತೊಂದರೆ ಆಗಿದೆ ಎಂದು ಅಂದುಕೊಂಡೆ. ಆ ಇಬ್ಬರು ವ್ಯಕ್ತಿಗಳು ಕೂಡ ನನ್ನನ್ನೇ ಗುರಾಯಿಸುತ್ತಿದ್ದರು. ಆಗ ತಕ್ಷಣ ಮಾಲಕಿಯು ಸಿಟ್ಟಿನಿಂದ ಹೇಳಿದಳು, ಈಗಲೇ ನೀನು ನಿನ್ನ ಕೋಣೆಗೆ ಹೊರಟು ಹೋಗು. ಈ ಮನೆಯಲ್ಲಿ ನಿನ್ನ ಕೆಲಸ ಏನಿದೆ ಅಷ್ಟು ಮಾತ್ರ ಮಾಡು. ಇಂದಿನಿಂದ ರಾತ್ರಿಯ ಹೊತ್ತು ನನ್ನ ಕೋಣೆಯ ಕಡೆ ತಲೆಯೂ ಹಾಕಬೇಡ. ನಾನು ಉಪಾಯವಿಲ್ಲದೆ ನನ್ನ ಕೋಣೆಗೆ ಮರಳಿ ಬಂದೆ. ಈಗ ನನ್ನೊಳಗೆ ಒಂದು ರೀತಿಯ ಚಿಂತೆ ಕಾಡತೊಡಗಿತ್ತು. ನಮ್ಮ ಮಾಲಕಿಯು ಮದುವೆಯಾಗದೇ ಇರುವ ಕನ್ಯೆಯಾಗಿದ್ದಳು. ಅಂಥವಳು ಅರ್ಧರಾತ್ರಿಯಲ್ಲಿ ಇಬ್ಬರು ವ್ಯಕ್ತಿಗಳೊಂದಿಗೆ ತನ್ನ ಕೋಣೆಯಲ್ಲಿ ಏನು ಮಾಡುತ್ತಿದ್ದಳು? ಅವಳ ಚೀರಾಟ ಕೂಡ ಕೇಳಿಸುತ್ತಿತ್ತು. ಅವಳು ಏಕೆ ಚಿರಾಡುತ್ತಿದ್ದಳು? ನಾನು ಇದನ್ನೆಲ್ಲ ತಿಳಿದುಕೊಳ್ಳದೆ ಹಾಗೆ ಇರಲು ಸಾಧ್ಯವಿರಲಿಲ್ಲ. ಆ ಮಾಲಕಿಯು ಎಂದಿಗೂ ನನಗೆ ಏನನ್ನೂ ಹೇಳುವವಳಲ್ಲ ಎಂದು ಗೊತ್ತಿತ್ತು. ನಾನು ಅವರ ಕೋಣೆಯೊಳಗೆ ಹೋದಾಗ ಒಬ್ಬ ವ್ಯಕ್ತಿ ಮಾಲಕಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದನು. ಅವನು ಮಾಲಕಿಯ ಹತ್ತಿರವೇ ನಿಂತುಕೊಂಡಿದ್ದನು. ಇದನ್ನು ನೋಡಿದರೆ ಅವರ ನಡುವಿನ ಕಲಹ ಕೊನೆಗೊಂಡಂತೆ ಕಾಣುತ್ತಿರಲಿಲ್ಲ. ಇದೇ ವಿಷಯಕ್ಕೆ ನಾನು ತುಂಬಾ ಚಿಂತೆಗೆ ಒಳಗಾಗಿದ್ದೆ. ಮಾರನೇ ದಿನ ಮಾಲಕಿಯು ನನ್ನಲ್ಲಿ ಏನನ್ನೂ ಹೇಳದೆ ಗಾಡಿಯಲ್ಲಿ ಕುಳಿತುಕೊಂಡಳು.
ಆದರೆ ಇಂದು ಕೂಡ ಮಾಲಕಿಯ ಮುಖ ಕಪ್ಪಿಟ್ಟಿತ್ತು. ಇಡೀ ರಾತ್ರಿ ನಿದ್ದೆಗೆಟ್ಟಿರುವುದು ಅವಳ ಮುಖದಲ್ಲಿ ಎದ್ದು ತೋರುತ್ತಿತ್ತು. ನಾನೇ ಸ್ವತಃ ಅವಳಿಂದ ನನ್ನ ದೃಷ್ಟಿಯನ್ನು ಬೇರೆ ಕಡೆ ವರ್ಗಾಯಿಸಿದೆ. ಏಕೆಂದರೆ ಒಂದು ವೇಳೆ ಮಾಲಕಿಯು ನನ್ನನ್ನು ಕೆಲಸದಿಂದ ತೆಗೆದು ಹಾಕಿದರೆ ಎಂಬ ಭಯವಿತ್ತು. ಆನಂತರ ನನಗೆ ಉಳಿಯಲು ಜಾಗ ಮತ್ತು ಕೆಲಸ ಎರಡೂ ಇರುವುದಿಲ್ಲ. ನಾನು ಮುಂದಿನ ರಾತ್ರಿಗಾಗಿ ಕಾಯತೊಡಗಿದೆ. ಈಗ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೆ. ಸತ್ಯವನ್ನು ತಿಳಿದುಕೊಳ್ಳಲೇಬೇಕೆಂದು ನಾನು ನಿರ್ಧರಿಸಿದೆ. ಮಾಲಕಿಯು ರಾತ್ರಿ ಊಟವಾದ ನಂತರ ಸ್ವಲ್ಪ ವಾಕಿಂಗ್ ಮಾಡಿ ತನ್ನ ಕೋಣೆಗೆ ಮಲಗಲು ಹೋದಳು. ನಾನು ಇದೇ ಸಮಯಕ್ಕಾಗಿ ಕಾಯುತ್ತಿದ್ದೆ. ನಾನು ಅವಳಿಗೆ ತಿಳಿಯದಂತೆ ಆಕೆಯ ಕೋಣೆಯಲ್ಲಿ ಅಡಗಿ ಕುಳಿತೆ. ಅವಳೇಕೆ ಕಿರುಚಿದಳು? ದಿನ ಕಳೆದಂತೆ ಅವಳೇಕೆ ಸೊರಗುತ್ತಿದ್ದಳು? ನಾನು ಇದನ್ನೆಲ್ಲ ಯೋಚಿಸುತ್ತಾ ಅವಳ ಕೋಣೆಯಲ್ಲಿ ಅಡಗಿ ಕುಳಿತಿದ್ದೆ. ಸ್ವಲ್ಪ ಹೊತ್ತಿನಲ್ಲಿ ಅವಳು ತನ್ನ ಕೋಣೆಗೆ ಬಂದು ಕುಳಿತುಕೊಂಡಳು. ಸುಮಾರು ರಾತ್ರಿ ಒಂದು ಗಂಟೆಯ ಸುಮಾರಿಗೆ ಆ ಇಬ್ಬರು ವ್ಯಕ್ತಿಗಳು ಕೋಣೆಯೊಳಗೆ ಬಂದರು. ಅವರನ್ನು ನೋಡಿ ಮಾಲಕಿಯ ಮುಖ ಕಪ್ಪಿಟ್ಟಿತು ಮತ್ತು ತಕ್ಷಣ ಅವಳು ಎದ್ದು ನಿಂತಳು. ಅವರಲ್ಲಿ ಒಬ್ಬನು ತಕ್ಷಣ ಅವಳ ಬಳಿ ಬಂದನು. ಮಾಲಕಿಯ ಭುಜವನ್ನು ಹಿಡಿದು ತನ್ನ ಕಡೆ ಎಳೆದನು. ಈಗ ಮಾಲಕಿಯು ಮೆಲು ಧ್ವನಿಯಲ್ಲಿ ಕಿರುಚಿದಳು. ಆ ವ್ಯಕ್ತಿಯ ಹಿಡಿತಕ್ಕೆ ಅವಳ ಕಿರುಚಾಟ ಕೋಣೆಯ ತುಂಬೆಲ್ಲ ಮೊಳಗಿತು. ಈಗ ನಾನು ನಿಂತಲ್ಲಿಯೇ ಬೆವರತೊಡಗಿದೆ. ನಾನು ಮಾಲಕಿಯ ಕೋಣೆಯಲ್ಲಿ ಮರದಿಂದ ಮಾಡಿದ ದೊಡ್ಡ ಕಬೋರ್ಡ್ನ ಒಳಗಡೆ ಅಡಗಿಕೊಂಡಿದ್ದೆ. ಆ ವ್ಯಕ್ತಿಯು ಮಾಲಕಿಯನ್ನು ಬೆಡ್ನ ಮೇಲೆ ತಳ್ಳಿದನು ಮತ್ತು ಮೊಬೈಲ್ನಿಂದ ಏನನ್ನೋ ತೋರಿಸುತ್ತಾ ಹೇಳುತ್ತಿದ್ದನು, ನೀನು ನಮ್ಮ ಮಾತನ್ನು ಕೇಳದಿದ್ದರೆ ನಮ್ಮಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಆತ ಮಾಲಕಿಗೆ ಬ್ಲಾಕ್ ಮೇಲ್ ಮಾಡುತ್ತಿದ್ದಾನೆ ಎಂದು ನನಗೀಗ ಅರ್ಥವಾಯಿತು ಮತ್ತು ಅವನ ಬಳಿ ಮಾಲಕಿಯ ಕೆಲವೊಂದು ಫೋಟೋಗಳಿವೆ ಎಂದು ಕೂಡ ನನಗೆ ತಿಳಿಯಿತು. ಆದರೆ ಅವನು ಮಾಲಕಿಯಿಂದ ಏನನ್ನು ಬಯಸಿದ್ದಾನೆ ಎಂಬುದು ನನಗೆ ಅರ್ಥವಾಗಲಿಲ್ಲ. ಕಬೋರ್ಡ್ನ ಒಳಗಡೆ ನನ್ನ ಉಸಿರು ಕಟ್ಟಿದಂತಾಗಿತ್ತು. ಆದರೆ ಮಾಲಕಿಯ ಅವಸ್ಥೆಯನ್ನು ನೋಡಿ ನನ್ನ ಪ್ರಾಣವೇ ಹೋದಂತಾಯಿತು. ಮಾಲಕಿಯು ಕೈಜೋಡಿಸಿ ಆ ವ್ಯಕ್ತಿಯಲ್ಲಿ ಬೇಡಿಕೊಳ್ಳುತ್ತಿದ್ದಳು. ಆಗ ಆತ ಹೇಳಿದನು, ನನ್ನ ಕೆಲಸವನ್ನು ಆದಷ್ಟು ಬೇಗ ಮಾಡದಿದ್ದರೆ ನಿನ್ನನ್ನು ಸರ್ವನಾಶ ಮಾಡುತ್ತೇನೆ ಎಂದು ಬೆಟ್ಟು ಮಾಡಿ ತೋರಿಸುತ್ತಾ ಹೇಳಿದನು. ಆಗ ಮಾಲಕಿಯು ನಿಮ್ಮ ಕೆಲಸವನ್ನು ಆದಷ್ಟು ಬೇಗ ಮಾಡುತ್ತೇನೆ ಎಂದು ಅವರಿಗೆ ಆಶ್ವಾಸನೆ ನೀಡಿದಾಗ ಅವರು ಕೋಣೆಯಿಂದ ಹೊರಹೋದರು. ಈಗ ಮಾಲಕಿಯು ಹಾಸಿಗೆಯಲ್ಲಿ ಕುಳಿತು ಅಳುತ್ತಿದ್ದಳು. ತಕ್ಷಣ ನಾನು ಆ ಕಬೋರ್ಡ್ನಿಂದ ಹೊರಗಡೆ ಬಂದೆ. ನನ್ನನ್ನು ನೋಡುತ್ತಲೇ ಅವಳ ಜೀವ ಹೋದಂತಾಯಿತು ಮತ್ತು ಹೇಳಿದಳು, ನೀನು ಇಲ್ಲೇನು ಮಾಡುತ್ತಿದ್ದೀಯಾ? ಆಗ ನಾನು ಹೇಳಿದೆ, ನಾನು ನಿಮಗೆ ಸಹಾಯ ಮಾಡಲು ಬಯಸಿದ್ದೇನೆ. ಆಗ ಅವಳ ಆದರೆ ಎಂದು ಹೇಳುತ್ತಾ ಸುಮ್ಮನಾದಳು. ಆದರೆ ಏನು? ನಾನು ನಿಮಗೆ ಏನು ಸಹಾಯ ಮಾಡಬಹುದು ಎಂಬುದನ್ನಾದರೂ ಹೇಳಿ. ಮತ್ತು ನಾನು ನಿಮಗೆ ಸಹಾಯ ಮಾಡಬೇಕೆಂದರೆ ನೀವು ನನಗೆ ಎಲ್ಲ ಸತ್ಯವನ್ನು ಹೇಳಬೇಕು ಎಂದು ಹೇಳುತ್ತಾ ನಾನು ಅವರ ಕಾಲ ಬಳಿ ಕುಳಿತುಕೊಂಡೆ. ನಾನು ನಿಮಗೆ ಪ್ರಾಮಾಣಿಕವಾಗಿ ನಡೆದುಕೊಳ್ಳುತ್ತೇನೆ ಮತ್ತು ನಾನು ನಿಮಗೆ ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ ಎಂದು ಅವರಿಗೆ ಆಶ್ವಾಸನೆ ನೀಡಿದೆ. ಆಗ ಮಾಲಕಿ ಹೇಳಿದಳು, ಅವರಿಬ್ಬರು ತುಂಬಾ ಕೆಟ್ಟ ಮನುಷ್ಯರು, ಇವರಿಂದ ದೂರವಿದ್ದರೆ ನಿನಗೆ ಒಳ್ಳೆಯದು. ಆಗ ನಾನು ಹೇಳಿದೆ, ನನ್ನ ಕೆಟ್ಟ ಪರಿಸ್ಥಿತಿಯಲ್ಲಿ ನೀವು ನನಗೆ ಸಹಾಯ ಮಾಡಿದ್ದೀರಿ, ಈಗ ನನ್ನ ಸರದಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ, ನಾನು ನಿಮ್ಮ ಋಣವನ್ನು ತೀರಿಸಬೇಕು.
ನಿಮ್ಮ ಋಣವನ್ನು ತೀರಿಸುವ ಅವಕಾಶ ಸಿಕ್ಕಿದೆ ಎಂದ ಮೇಲೆ ನಾನು ಅದರಿಂದ ಹಿಂದೆ ಸರಿಯುವುದಿಲ್ಲ ಎಂದಾಗ ಮಾಲಕಿಯು ಒಮ್ಮೆ ನನ್ನ ಕಡೆ ದೃಷ್ಟಿ ಹರಿಸಿದಳು. ಈಗ ಅವಳಿಗೆ ನನ್ನ ಮಾತು ಸರಿಯಾಗಿ ಅರ್ಥವಾಯಿತು. ಮಾಲಕಿಯು ಈಗ ಅಳುತ್ತಾ ಸತ್ಯವನ್ನು ಬಾಯಿಬಿಟ್ಟಳು. ನನ್ನ ಇಡೀ ಮೈ ನವಿರೇಳಿತು. ಆ ಇಬ್ಬರು ವ್ಯಕ್ತಿಗಳು ಸ್ವಲ್ಪ ದಿನಗಳಿಂದ ಮಾಲಕಿಗೆ ಹೆದರಿಸಿ ಧಮಕಿ ಹಾಕಲು ಬರುತ್ತಿದ್ದರು. ಅವರಲ್ಲಿ ಒಬ್ಬನ ಬಳಿ ಮಾಲಕಿಯ ಮನೆಯವರ ಫೋಟೋಗಳಿದ್ದವು. ಅವನು ಆ ಫೋಟೋವನ್ನು ತೋರಿಸುತ್ತಾ ಧಮಕಿ ಹಾಕುತ್ತಿದ್ದ. ಒಂದು ವೇಳೆ ಮಾಲಕಿ ಅವನ ಮಾತನ್ನು ಒಪ್ಪಿಕೊಳ್ಳದಿದ್ದರೆ ಭಾರತದಲ್ಲಿರುವ ಅವಳ ಮನೆಯವರನ್ನು ಇನ್ನಿಲ್ಲದಂತೆ ಮಾಡುತ್ತೇನೆ ಎಂದು ಧಮಕಿ ಹಾಕುತ್ತಿದ್ದನು. ಅವನು ಲೇಡಿ ಡಾಕ್ಟರ್ನಿಂದ ಕಾನೂನಿಗೆ ವಿರುದ್ಧವಾದ ಅವ್ಯವಹಾರವನ್ನು ಮಾಡಲು ಒತ್ತಾಯಪಡಿಸುತ್ತಿದ್ದನು. ಮಾಲಕಿಯು ಒಬ್ಬಳು ಪ್ರಸಿದ್ಧವಾದ ಡಾಕ್ಟರ್ ಆಗಿದ್ದಳು. ಸೌದಿಯ ದೊಡ್ಡ ದೊಡ್ಡ ಶ್ರೀಮಂತ ಮಹಿಳೆಯರು ಅವಳ ಬಳಿ ಚಿಕಿತ್ಸೆಗಾಗಿ ಬರುತ್ತಿದ್ದರು. ಕೆಲವು ತಿಂಗಳುಗಳಿಂದ ಒಬ್ಬ ಮಹಿಳೆ ಮಾಲಕಿಯ ಬಳಿ ಚಿಕಿತ್ಸೆಗಾಗಿ ಆಗಾಗ ಬರುತ್ತಿದ್ದಳು. ಅವಳಿಗೆ ಹಾರ್ಟ್ನ ಪ್ರಾಬ್ಲಮ್ ಇತ್ತು. ಅದು ಅವಳ ಜೀವಕ್ಕೆ ಅಪಾಯ ಆಗುವಂತ ಕಾಯಿಲೆಯೇನೂ ಆಗಿರಲಿಲ್ಲ. ಮಾಲಕಿಯು ತುಂಬಾ ಪ್ರಾಮಾಣಿಕವಾಗಿ ಅವಳಿಗೆ ಚಿಕಿತ್ಸೆಯನ್ನು ನೀಡುತ್ತಿದ್ದಳು. ಈಗ ಆ ಮಹಿಳೆ ತುಂಬಾ ಹುಷಾರಾಗಿದ್ದಳು. ಒಂದು ದಿನ ಆ ಮಹಿಳೆಯ ಇಬ್ಬರು ಮಕ್ಕಳು ಮಾಲಕಿಯ ಬಳಿ ಬಂದು ಹೇಳಿದರು, ನಮ್ಮ ಅಮ್ಮನ ಔಷಧಿಯನ್ನು ಬದಲಾಯಿಸು, ಅವಳ ಹೃದಯ ಬಡಿತ ನಿಂತು ಹೋಗಲಿ ಎಂದು ಹೇಳಿ ಅವಳ ಪ್ರಾಣ ತೆಗೆಯಲು ಬಯಸಿದ್ದರು. ಏಕೆಂದರೆ ಅವರ ಅಮ್ಮನ ಹೆಸರಿನಲ್ಲಿ ತುಂಬಾ ಆಸ್ತಿಪಾಸ್ತಿಗಳಿದ್ದವು. ವಿಲ್ಪತ್ರದ ಪ್ರಕಾರ ಅವರ ಅಮ್ಮ ಸತ್ತ ನಂತರವೇ ಮಕ್ಕಳಿಬ್ಬರಿಗೆ ಆಸ್ತಿಯ ಭಾಗ ಬರುತ್ತದೆ ಎಂದಿತ್ತು. ಸೌದಿಯ ಕಾನೂನು ವ್ಯವಸ್ಥೆ ತುಂಬಾ ಕಟ್ಟುನಿಟ್ಟಾಗಿತ್ತು. ಆದ್ದರಿಂದ ಅವರಿಬ್ಬರು ತಮ್ಮ ಅಮ್ಮನ ವಿರುದ್ಧ ಏನೂ ಮಾಡಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಅವರು ಡಾಕ್ಟರ್ ಮುಖಾಂತರ ತಮ್ಮ ಅಮ್ಮನನ್ನು ಮುಗಿಸಲು ಸಂಚು ಹೂಡಿದರು. ಮಾಲಕಿಯು ಒಬ್ಬಳು ಪ್ರಾಮಾಣಿಕ ಮತ್ತು ನಿಷ್ಠೆಯಿಂದ ಕೆಲಸ ಮಾಡುವ ಡಾಕ್ಟರ್ ಆಗಿದ್ದಳು. ಯಾವುದೇ ಕಾರಣಕ್ಕೂ ಅವಳು ಈ ಕೆಲಸವನ್ನು ಮಾಡಲು ಸಾಧ್ಯವಿರಲಿಲ್ಲ. ಒಬ್ಬಳು ಆರೋಗ್ಯವಂತ ಮಹಿಳೆಗೆ ಔಷಧಿಯನ್ನು ನೀಡಿ ಕೊಲ್ಲುವುದೆಂದರೆ ಅದು ಸಾಮಾನ್ಯ ವಿಷಯವೇ ಎಂದು ಹೇಳಿ ಲೇಡಿ ಡಾಕ್ಟರ್ ಅವರಿಬ್ಬರಿಗೆ ಮುಖಕ್ಕೆ ಹೊಡೆದ ಹಾಗೆ ತನ್ನಿಂದ ಈ ಕೆಲಸ ಆಗುವುದಿಲ್ಲ ಎಂದು ಹೇಳಿದಳು. ಪೊಲೀಸ್ ಕಂಪ್ಲೇಂಟ್ ಕೊಡುವ ಧಮಕಿ ಹಾಕಿದ್ದಳು. ಆದರೆ ಆ ಇಬ್ಬರು ವ್ಯಕ್ತಿಗಳು ತುಂಬಾ ದುಷ್ಟರಾಗಿದ್ದರು. ಮಾಲಕಿಯ ಮನೆಯವರ ಫೋಟೋ ತೋರಿಸಿ ಅವರನ್ನು ಕೊನೆಗಾಣಿಸುತ್ತೇವೆ ಎಂದು ಮಾಲಕಿಗೆ ಧಮಕಿ ಹಾಕತೊಡಗಿದರು. ಮಾಲಕಿಯ ಮನೆಯವರು ಭಾರತದ ಒಂದು ಸಣ್ಣ ಪಟ್ಟಣದಲ್ಲಿ ವಾಸವಾಗಿದ್ದರು ಮತ್ತು ಆ ಇಬ್ಬರು ವ್ಯಕ್ತಿಗಳಿಗೆ ಡಾಕ್ಟರ್ ಮನೆಯವರನ್ನು ಇನ್ನಿಲ್ಲದಂತೆ ಮಾಡುವುದು ತುಂಬಾ ಸುಲಭವಾಗಿತ್ತು. ತನ್ನ ಮನೆಯವರ ಬಗ್ಗೆ ಯೋಚಿಸಿ ಮಾಲಕಿಯ ಜೀವವೇ ಹೋದಂತಾಗಿತ್ತು. ಆದ್ದರಿಂದ ಅವಳು ಪೊಲೀಸ್ ಕಂಪ್ಲೇಂಟ್ ನೀಡಲು ಹೋಗಲಿಲ್ಲ. ಆದರೆ ಅವಳೊಬ್ಬ ಡಾಕ್ಟರ್ ಆಗಿ ಆ ಇಬ್ಬರು ದುಷ್ಟರ ತಾಯಿಗೆ ತಪ್ಪಾಗಿರುವ ಔಷಧಿಯನ್ನು ನೀಡಲು ಆಗಲಿಲ್ಲ. ಇದೇ ಕಾರಣಕ್ಕಾಗಿ ಅವರಿಬ್ಬರು ಪ್ರತಿದಿನ ರಾತ್ರಿ ಮಾಲಕಿಯ ಬಳಿ ಬಂದು ಪ್ರತಿದಿನ ಧಮಕಿ ಹಾಕುತ್ತಿದ್ದರು. ಮಾಲಕಿಯು ಯಾವುದಾದರೂ ಒಂದು ಕಾರಣ ನೀಡಿ ಅವರನ್ನು ಇಲ್ಲಿಯವರೆಗೆ ತಡೆಯುತ್ತಾ ಬಂದಿದ್ದಳು. ಆದರೆ ಈಗ ಅವರಿಬ್ಬರ ಸಹನೆಯ ಕಟ್ಟೆ ಒಡೆದಿತ್ತು. ಆದಷ್ಟು ಬೇಗ ಅವರು ತಮ್ಮ ತಾಯಿಯನ್ನು ಯಮಲೋಕಕ್ಕೆ ಕಳಿಸಲು ತುದಿಗಾಲಲ್ಲಿ ನಿಂತಿದ್ದರು. ಈಗ ಅವರು ಮಾಲಕಿಗೆ ಎರಡು ದಿನದ ಸಮಯವನ್ನು ನೀಡಿದ್ದರು.
ಡಾಕ್ಟರ್ ಒಂದು ವೇಳೆ ಎರಡು ದಿನದಲ್ಲಿ ಅವರ ಕೆಲಸವನ್ನು ಮುಗಿಸದಿದ್ದರೆ ಮಾಲಕಿಯ ಮನೆಯವರನ್ನು ಇನ್ನಿಲ್ಲದಂತೆ ಮಾಡುತ್ತೇವೆ ಎಂದು ಧಮ್ಮಿ ಹಾಕಿದ್ದರು. ಮಾಲಕಿಯು ಎಲ್ಲಾ ವಿಷಯವನ್ನು ಹೇಳಿದ ನಂತರ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಈಗ ಡಾಕ್ಟರ್ ಈ ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದರಿಂದ ಅವಳ ಬಳಿ ಈಗ ಯಾವುದೇ ಬೇರೆ ದಾರಿ ಇರಲಿಲ್ಲ. ಆ ಇಬ್ಬರು ವ್ಯಕ್ತಿಗಳು ಮಾಲಕಿಯ ಅಸಹಾಯಕತೆಯನ್ನು ಚೆನ್ನಾಗಿ ಬಳಸಿಕೊಂಡಿದ್ದರು. ಅವರಿಗೆ ಗೊತ್ತಿತ್ತು, ಮಾಲಕಿಯು ಇಲ್ಲಿ ಒಬ್ಬಂಟಿಯಾಗಿ ಇದ್ದಳು. ಹಣದ ಆಸೆಗಾಗಿ ತಮ್ಮ ತಾಯಿಯನ್ನೇ ಅವರು ಕೊಲ್ಲಲು ಹೊರಟಿದ್ದರು ಎಂದ ಮೇಲೆ ಮಾಲಕಿಯ ಮನೆಯವರನ್ನು ಸಾಯಿಸುವುದು ಅವರಿಗೇನೂ ಕಷ್ಟವಾಗಿರಲಿಲ್ಲ. ಇದೆಲ್ಲವನ್ನು ಕೇಳಿದ ನಂತರ ವಾಸ್ತವ ಹೀಗಿದ್ದರೂ ನಾನು ಎಷ್ಟೊಂದು ಕೆಟ್ಟದಾಗಿ ಯೋಚಿಸಿದ್ದೆ ಎಂದು ನನಗೆ ನಾನೇ ನಾಚಿಕೆ ಪಟ್ಟುಕೊಂಡೆ. ವಾಸ್ತವದಲ್ಲಿ ಮಾಲಕಿಯು ಒಬ್ಬಳು ಒಳ್ಳೆಯ ಡಾಕ್ಟರ್ ಆಗಿದ್ದಳು. ನಾನು ಅವರಿಗೆ ಹೇಳಿದೆ, ನೀವೇನು ಹೆದರುವ ಅವಶ್ಯಕತೆ ಇಲ್ಲ, ನಾನು ಈಗ ನಿಮ್ಮ ಜೊತೆ ಇದ್ದೇನೆ. ಆಗ ಅವಳು ಹೇಳಿದಳು, ಆ ಇಬ್ಬರು ವ್ಯಕ್ತಿಗಳು ನನ್ನ ಮೇಲೆ ಯಾವಾಗಲೂ ಕಣ್ಣಿಟ್ಟಿದ್ದಾರೆ. ಆದ್ದರಿಂದ ನಾನು ಮನೆಯಿಂದ ಹಾಸ್ಪಿಟಲ್ ಮತ್ತು ಹಾಸ್ಪಿಟಲ್ಲಿಂದ ಮನೆಗೆ ಬಂದು ಹೋಗುವುದು ಬಿಟ್ಟರೆ ಬೇರೆಲ್ಲೂ ಹೋಗಲು ಸಾಧ್ಯವಿಲ್ಲ. ಆಗ ನಾನು ಮಾಲೀಕಳಿಗೆ ಹೇಳಿದೆ, ನೀವೇನೂ ಚಿಂತೆ ಮಾಡಬೇಡಿ, ನೀವು ಎಲ್ಲೂ ಹೋಗಬೇಡಿ, ಆದರೆ ನಾನಂತೂ ಹೋಗಬಲ್ಲೆ ಎಂದಾಗ ಅಚ್ಚರಿಯಿಂದ ಡಾಕ್ಟರ್ ನನ್ನ ಕಡೆಗೆ ನೋಡಿದಳು. ಆಗ ನಾನು ಹೇಳಿದೆ, ನೀವೇನೂ ಚಿಂತೆ ಮಾಡಬೇಡಿ, ನಾನೇ ಪೊಲೀಸರ ಬಳಿ ಹೋಗುತ್ತೇನೆ, ನಾನು ಅವರಿಗೆ ಎಲ್ಲವನ್ನೂ ವಿವರಿಸುತ್ತೇನೆ. ಇಬ್ಬರು ಅಣ್ಣತಮ್ಮಂದಿರು ಒಮ್ಮೆಲೇ ಅರೆಸ್ಟ್ ಆದರೆ ಅವರು ನಿಮ್ಮ ಮನೆಯವರಿಗೆ ಹೇಗೆ ತೊಂದರೆ ಕೊಡುತ್ತಾರೆ. ನನ್ನ ಮಾತು ಕೇಳಿ ಮಾಲಕಿ ತುಂಬಾ ಖುಷಿಯಾದರು. ಮಾರನೇ ದಿನ ಮಾಲಕಿಯನ್ನು ಹಾಸ್ಪಿಟಲ್ಗೆ ಬಿಟ್ಟು ಗಾಡಿಯನ್ನು ಹಾಸ್ಪಿಟಲ್ನ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿ ಸ್ವತಃ ನಾನು ಯಾರಿಗೂ ತಿಳಿಯದಂತೆ ಟ್ಯಾಕ್ಸಿಯನ್ನು ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದು ತಲುಪಿದೆ. ನಾನು ಎಲ್ಲ ವಿಷಯವನ್ನು ಪೊಲೀಸರಿಗೆ ವಿವರಿಸಿದೆ. ಸ್ವಲ್ಪ ಹೊತ್ತಿನಲ್ಲಿ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಆ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿದರು. ಮಾಲೀಕಳು ಕೂಡ ಪೊಲೀಸರ ಮುಂದೆ ಎಲ್ಲ ಸತ್ಯವನ್ನು ಹೇಳಿದಳು. ಆ ಇಬ್ಬರು ವ್ಯಕ್ತಿಗಳು ಅರೆಸ್ಟ್ ಆದರು. ಆಗ ಅವರ ಅಮ್ಮ ಹೇಳಿದಳು, ಅವರಿಬ್ಬರು ತನ್ನ ಸ್ವಂತ ಮಕ್ಕಳಲ್ಲ, ಬದಲಾಗಿ ಅವರು ತನ್ನ ಗಂಡನ ಮೊದಲ ಹೆಂಡತಿಯ ಮಕ್ಕಳು. ಆದರೆ ಆ ದುಷ್ಟರ ತಾಯಿಗೆ ಹಣಕ್ಕಾಗಿ ಮಕ್ಕಳು ಇಂತಹ ನೀಚ ಕೆಲಸಕ್ಕೂ ಕೈ ಹಾಕುತ್ತಾರೆ ಮತ್ತು ಅವರ ಪ್ರಾಣ ತೆಗೆಯಲು ಪ್ರಯತ್ನಿಸುತ್ತಾರೆ ಎಂದು ಗೊತ್ತಿರಲಿಲ್ಲ. ಅವರೇ ಆ ಇಬ್ಬರನ್ನು ಪಾಲನೆ ಪೋಷಣೆ ಮಾಡಿ ಬೆಳೆಸಿದ್ದರು. ಸ್ವಲ್ಪ ಧೈರ್ಯ ತೋರಿ ಮಾಲಕಿಯು ಒಂದು ದೊಡ್ಡ ಗಂಡಾಂತರದಿಂದ ಪಾರಾದಳು. ಮಾಲಕಿಯು ನನಗೆ ಧನ್ಯವಾದ ಹೇಳಿದಳು. ಒಂದು ವೇಳೆ ನಾನು ಅವಳಿಗೆ ಸಪೋರ್ಟ್ ಮಾಡದಿದ್ದರೆ ಅವಳು ಅವರು ಹೇಳಿದಂತೆ ಕೆಟ್ಟ ಕೆಲಸ ಮಾಡಲು ಅಸಹಾಯಕಳಾಗುತ್ತಿದ್ದಳು. ಈಗ ಅವಳು ಎಲ್ಲವೂ ಸರಿಯಾಗಿದ್ದಕ್ಕೆ ತುಂಬಾ ಖುಷಿಯಾದಳು. ಮಾಲೀಕಳು ನನಗೆ ತುಂಬಾ ಸಹಾಯವನ್ನು ಮಾಡಿದ್ದಳು. ಇಂದಿನ ದಿನಗಳಲ್ಲಿ ಜನರು ಆಸ್ತಿ ಮತ್ತು ಅಂತಸ್ತಿಗಾಗಿ ಸ್ವಂತ ಸಂಬಂಧವನ್ನೇ ಕಡಿದುಕೊಳ್ಳುತ್ತಾರೆ ಮತ್ತು ಸಂಬಂಧಗಳನ್ನು ಮರೆಯುತ್ತಾರೆ. ಆ ವ್ಯಕ್ತಿಗಳು ಎಂಥ ಕ್ರೂರಿಗಳು ಎಂದರೆ ಹಣಕ್ಕಾಗಿ ತಮ್ಮ ಸ್ವಂತ ಅಮ್ಮನನ್ನೇ ಬಲಿ ತೆಗೆದುಕೊಳ್ಳಲು ಹಿಂದೆ ಮುಂದೆ ಯೋಚನೆ ಕೂಡ ಮಾಡಲಿಲ್ಲ. ನಾನು ಮಾಲಕಿಯಲ್ಲಿ ಕ್ಷಮೆಯನ್ನು ಕೂಡ ಕೇಳಿದೆ, ಏಕೆಂದರೆ ನಾನು ಸ್ವಲ್ಪ ಹೊತ್ತು ಮಾಲಕಿಯ ಬಗ್ಗೆ ಕೆಟ್ಟದಾಗಿ ಯೋಚಿಸಿದ್ದೆ.
ರಾತ್ರಿ ಹೊತ್ತು ಮಾಲಕಿಯು ಗಂಡಸರೊಂದಿಗೆ ಕಾಲ ಕಳೆಯುತ್ತಾಳೆ ಎಂದು ಯೋಚಿಸಿದ್ದೆ. ಆದರೆ ಅವಳು ದೊಡ್ಡ ಗಂಡಾಂತರದಲ್ಲಿ ಸಿಲುಕಿಕೊಂಡಿದ್ದಳು. ಕೆಲವೊಮ್ಮೆ ನಾವು ಹಿಂದೆ ಮುಂದೆ ತಿಳಿದುಕೊಳ್ಳದೆ ಯಾವುದೇ ನಿರ್ಧಾರಕ್ಕೆ ಬರಬಾರದು. ಒಂದು ವೇಳೆ ನಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ವಿಚಿತ್ರ ನಡೆಯುತ್ತಿದ್ದರೆ ಅದನ್ನು ಸರಿಯಾಗಿ ವೀಕ್ಷಿಸಿ ಅದರ ಒಳ ಹೊರಗಿನ ಮರ್ಮವನ್ನು ತಿಳಿದು ಆನಂತರ ಒಂದು ತೀರ್ಮಾನಕ್ಕೆ ಬರಬೇಕು. ಕಣ್ಣಿಗೆ ಕಾಣುವುದೆಲ್ಲವೂ ಸತ್ಯವಾಗಿರುವುದಿಲ್ಲ. ನಾನು ಮಾಲಕಿಯ ಕೋಣೆಯಿಂದ ಬರುತ್ತಿರುವ ಶಬ್ದವನ್ನು ಕೇಳಿ ತಲೆಕೆಡಿಸಿಕೊಳ್ಳದೇ ಇದ್ದರೆ, ಅವರ ಚಿಂತೆಗೊಳಗಾದ ಮುಖವನ್ನು ಒಬ್ಸರ್ವ್ ಮಾಡದೇ ಇದ್ದರೆ, ಬಹುಶಃ ಮಾಲಕಿಯು ಕೂಡ ಆ ವ್ಯಕ್ತಿಗಳು ಹೆಣೆದ ಬಲೆಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಿದ್ದಳು. ನಿಮ್ಮ ಜೊತೆ ಇರುವವರನ್ನು ಚೆನ್ನಾಗಿ ನೋಡಿಕೊಳ್ಳಿ ಮತ್ತು ಯಾವಾಗಲೂ ಜಾಗರೂಕರಾಗಿರಿ. ಈ ಕಥೆ ಇಷ್ಟೇ ಸ್ನೇಹಿತರೆ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಹಿಂದಿನ ಭಾಗಗಳನ್ನು ನೋಡಿಲ್ಲವೆಂದರೆ ತಪ್ಪದೆ ನೋಡಿ. ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.